ಇಂಡಿಯನ್ ಪ್ರೀಮಿಯರ್ ಲೀಗ್ 2026ರ ಟ್ರೇಡ್ ವಿಂಡೋ ಓಪನ್ ಆಗಿದೆ. ಈ ಆಯ್ಕೆಯೊಂದಿಗೆ ಫ್ರಾಂಚೈಸಿಗಳು ತಮ್ಮ ತಂಡಗಳಲ್ಲಿರುವ ಆಟಗಾರರನ್ನ ಮಾರಾಟ ಮಾಡಬಹುದು ಅಥವಾ ವಿನಿಮಯ ಮಾಡಿಕೊಳ್ಳಬಹುದು. ಹೀಗೆ ಆಟಗಾರರನ್ನ ಫ್ರಾಂಚೈಸಿಗಳು ಪರಸ್ಪರ ವರ್ಗಾಯಿಸಿಕೊಳ್ಳಲು ಅಥವಾ ಮಾರಾಟ ಮಾಡಲು ಕೆಲ ನಿಯಮಗಳಿವೆ. ಆ ನಿಯಮಗಳು ಏನು ಅಂತ ಹೇಳಿದ್ರೆ, ಯಾವುದೇ ಫ್ರಾಂಚೈಸಿ ತನ್ನ ತಂಡದಲ್ಲಿರುವಂಥ ಆಟಗಾರರನ್ನ ಬೇರೊಂದು ತಂಡಕ್ಕೆ ವರ್ಗಾಯಿಸಲು ಅಥವಾ ಮಾರಾಟ ಮಾಡಲು ಬಯಸಿದ್ರೆ ಆ ಆಟಗಾರನ ಸಮ್ಮತಿಯನ್ನ ಪಡೆದುಕೊಳ್ಳಬೇಕು. ಹೀಗೆ ಆಟಗಾರ ಒಪ್ಪಿಗೆ ಸೂಚಿಸಿದ್ರೆ ಮಾತ್ರ ಬೇರೊಂದು ಫ್ರಾಂಚೈಸಿಗೆ ಮಾರಾಟ ಅಥವಾ ವಿನಿಮಯ ಮಾಡಿಕೊಳ್ಳಬಹುದು. ಆದರೆ ಇಲ್ಲಿ ಆಟಗಾರನು ನಿರಾಕರಿಸುವ ಸಾಧ್ಯತೆ ತುಂಬ ಕಡಿಮೆ. ಏಕೆಂದರೆ ಆಟಗಾರನು ಅಸಮ್ಮತಿ ಸೂಚಿಸಿದರೆ ಆತನನ್ನು ಹರಾಜಿಗೂ ಮುನ್ನ ತಂಡದಿಂದ ಕೈ ಬಿಡುವ ಸಾಧ್ಯತೆ ಇರುತ್ತೆ. ಹೀಗಾಗಿ ಹೆಚ್ಚಿನ ಆಟಗಾರರು ವರ್ಗಾವಣೆ ಅಥವಾ ಮಾರಾಟಕ್ಕೆ ಸಮ್ಮತಿ ಸೂಚಿಸ್ತಾರೆ. ಟ್ರೇಡ್ ವಿಂಡೋ ಆಯ್ಕೆಯಲ್ಲಿ ಆಟಗಾರರನ್ನ ಪರಸ್ಪರ ಬದಲಿಸಿಕೊಳ್ಳಲು ಕೂಡ ಅವಕಾಶ ಇದೆ. ಸೊ ಇದರ ಹೊರತಾಗಿ ಎರಡು ಫ್ರಾಂಚೈಸಿಗಳು ಪರಸ್ಪರ ಒಪ್ಪಿಗೆಯ ಮೇಲೆ ಅಥವಾ ಒಪ್ಪಿಗೆಯ ಮೇರೆಗೆ ಆಟಗಾರರನ್ನ ಬದಲಾಯಿಸಿಕೊಳ್ಳಬಹುದು. IPL trade window open ಆಗಿದೆ. ಸೊ ಹೀಗೆ ವರ್ಗಾವಣೆಯ ನಿಯಮಗಳು ಈ ರೀತಿಯಾಗಿ ಇರುತ್ತೆ.